ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಇವತ್ತು ಹೊಸ ವಿಚಾರದ ಬಗ್ಗೆ ಮಾತಾಡ್ತೀನಿ. ಆದರೆ ಹೊಸ ವಿಚಾರ ಹೇಗೆ ಅಂದರೆ, ಹಳೆ ವಿಚಾರನೇ ಹೊಸದಾಗಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೆಲವೊಬ್ಬರೆಲ್ಲ ಕೇಳ್ತಾ ಇದ್ರು ನನ್ನ ಸ್ನೇಹಿತರೆಲ್ಲರೂ, ಏನಂತೇಳಿ ಅಂದರೆ, ಏನು ತುಂಬ ಮಾತಾಡ್ತಾ ಇದೀಯಾ ಯೂಟ್ಯೂಬಲ್ಲಿ, ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ವಿಡಿಯೋಸ್ ಎಲ್ಲ, ಹೇಗೆ ಮಾತಾಡ್ತೀಯಾ, ನಮಗೂ ಒಂಚೂರು ಹೇಳ್ಕೊಡು ಅಂತೆಲ್ಲ ಪ್ರಶ್ನೆ ಮಾಡ್ತಾಯಿದ್ರು. ಜೊತೆಗೆ ಹೇಗೆ ಮಾತಾಡ್ತೀರಾ ಅಂದರೆ, ವಿಡಿಯೋಗಳನ್ನು ಹೇಗೆ ಮಾಡ್ತೀಯಾ, ಯಾವ ಥರ ಎಡಿಟ್ ಮಾಡ್ತೀಯಾ, ಯಾವ ಥರ ಪ್ರಿಪ್ರೇಷನ್ ಇರುತ್ತೆ, ಒಂದು ವಿಡಿಯೋವನ್ನು ಮಾಡುವಾಗ ನಾನು ಕಂಟಿನ್ಯೂಷನ್ ಆಗಿ ಮಾತಾಡ್ತಾ ಇರ್ತೀನಲ್ವ, ಅದಕ್ಕೆ ಅವ್ರಿಗೆಲ್ಲರಿಗೂ ಏನನ್ನಿಸ್ತು ಸ್ವಲ್ಪ ತಿಳ್ಕೊಳ್ಬೇಕು ಅನ್ನುವಂಥ ಕ್ಯೂರಿಯಾಸಿಟಿ ಅವ್ರಿಗೆ. ಸೊ ನಾನು ಯಾವ ರೀತಿ ವಿಡಿಯೋಗಳನ್ನು ಮಾಡ್ತೀನಿ, ಜೊತೆಗೆ ಯಾವ ಒಂದು ಕಂಟೆಂಟ್ ಅಂದರೆ ಮೊದಲೇ ಡಿಸೈಡ್ ಮಾಡಿರ್ತೀನಾ ಅಥವಾ ಆಮೇಲೆ ಯೋಚನೆ ಮಾಡಿ ಮಾತಾಡ್ತೀನಾ, ಅಥವಾ ಯಾವ ಥರ ಪ್ಲಾನಿಂಗ್ಸ್ ಯಾವ ಥರ ಮಾಡ್ತೀನಿ ನಾನು, ಅಂದರೆ ವೀಡಿಯೋಗಳನ್ನ ಮಾಡೋಕ್ಕಿಂತ ಮುಂಚಿತವಾಗಿ ನನ್ನ ಪ್ಲಾನಿಂಗ್ಸ್ ಇರುತ್ತಾ ಅಥವಾ ವಿತೌಟ್ ಪ್ಲಾನಿಂಗ್ ಮಾಡ್ತೀನಾ ಅಂತೇಳಿ ಕೆಲವೊಂದು ನನ್ನ ಸ್ನೇಹಿತರು, ನನ್ನ ತುಂಬ ಆತ್ಮೀಯರೆಲ್ಲರೂ ಪ್ರಶ್ನೆನ ಮಾಡ್ತಾಯಿದ್ರು, ಅಂದರೆ ಕೇಳ್ತಾಯಿದ್ರು. ಅವರಿಗೂ ಕ್ಯೂರಿಯಾಸಿಟಿ ಇದೆ, ಯಾಕಂದರೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ನನ್ನ ಚಾನಲ್ಲು. ಸೊ ಅದಕ್ಕೋಸ್ಕರ ಕೇಳಿದರು. ಸೊ ಆ ಕೆಲವೊಂದು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬ ಜನರು ಕೇಳ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಂದೇ ಸರಿ ತಲುಪಿಬಿಡುತ್ತೆ ಹೇಳೋ ವಿಚಾರ ಅಂತೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಏನಂದರೆ, ನಾವು ಯಾವುದೇ ಒಂದು ವಿಚಾರವನ್ನು ತುಂಬ ಚೆನ್ನಾಗಿ ಮಾತಾಡಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಅದ್ರ ಬಗ್ಗೆ ಇನ್ನೊಬ್ರಿಗೆ ಹೇಳಬೇಕಂದ್ರೆ ಅಷ್ಟು ಸುಲಭವಾದಂಥ ಮಾತಲ್ಲ. ಯಾಕಂದರೆ ಈಗ ನನ್ನ ಬಗ್ಗೆ ನಾನು ಹೇಳ್ಕೊಳ್ತೀನಿ ಅಂತಲ್ಲ, ಸಾಕಷ್ಟು ಸಾಧಕರನ್ನು ನೋಡಿ ನೀವು ಒಳ್ಳೊಳ್ಳೆ ಸ್ಪೀಚ್ ಸ್ಪೀಚ್ ಕೊಡ್ತಿರ್ತಾರಲ್ವ, ಯಾವುದಾದ್ರೂ ಒಂದು ಒಳ್ಳೊಳ್ಳೆ ಪ್ರೋಗ್ರಾಮ್ಗಳಿಗೆ ಪಾಸಿಟಿವ್ ಥಾಟ್ಸನ್ನು ಹೇಳ್ತಾ ಇರ್ತಾರೆ, ಮೋಟಿವೇಶನ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಅವೆಲ್ಲವೂ ಹೇಗೆ ಅಂದರೆ, ನನಗೆ ಮೊದಲೆಲ್ಲ ಅನಿಸಿತ್ತು, ಈ ಒಂದು ಕತೆ ಹೇಳಿದ್ರಪ್ಪ, ಈ ಒಂದು ಕತೆ ಹೇಳಿದ್ರು ಇದ್ರ ಬಗ್ಗೆ ಮಾತಾಡಿದ್ರೆ ಅಷ್ಟೇನಿರುತ್ತೆ ಅಂತ ಅನ್ಕೋತಾ ಇದ್ದೆ ಮೊದಲೆಲ್ಲ ನಾನು. ನಿಜವಾಗ್ಲೂ ಕೂಡ ನಾನು ಅಂದ್ಕೊಂಡು ಅಷ್ಟು ಸುಲಭ ಅಲ್ಲ ಮಾತಾಡೋದು, ಯಾಕಂದರೆ ಅದಕ್ಕೆ ತಯಾರಿ ತುಂಬ ಮುಖ್ಯ ಆಗುತ್ತೆ. ನಾನು ಹೆಂಗೆ ತಯಾರಿ ಮಾಡ್ಕೋತೀನಿ ಅಂದರೆ, ಫ್ರಾಂಕಾಗಿ ಹೇಳ್ತಾ ಇದ್ದೀನಿ, ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು ನಿಮ್ಮ ಮುಂದೆ ಯಾವುದೇ ರೀತಿ ಆ ರೀತಿ ಏನು ಹೇಳ್ಕೊಳ್ಬಾರ್ದು ಆ ಥರ ಅಂತ ನನಗೇನಿಲ್ಲ. ಏನಂದರೆ, ಪುಸ್ತಕಗಳನ್ನ ಜಾಸ್ತಿ ಓದೋಕ್ಕೆ ಶುರು ಮಾಡಿದ್ದೀನಿ ಇತ್ತೀಚೆಗೆ. ತುಂಬ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ತೀನಿ ನಾನು. ಒಂದಿನ ಬೇಕಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋವನ್ನು ಕೂಡ ಮಾಡ್ತೀನಿ ನಾನು. ನಮ್ಮ ನನಗೆ ಹೆಂಗಂದರೆ, ಪುಸ್ತಕಗಳನ್ನ ಓದೋದ್ರಿಂದ ಹೇಗಾಗ್ಬಿಟ್ಟಿದ್ದೀನಿ ಅಂದರೆ, ಅವು ಓದ್ತಾ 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 ಏನನ್ಸುತ್ತಂದರೆ, ಯಾವುದೋ ಒಂದು ಟಾಪಿಕ್ ನೆನಪಾಗ್ಬಿಡುತ್ತೆ ನನಗೆ. ಸೊ ಆ ಓದ್ತಾ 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 ಏನನ್ಸುತ್ತೆ, ಓ ಇದನ್ನು ಈ ರೀತಿ ಹೇಳ್ಬೋದಲ್ವಾ ನನ್ನ ಚಾನಲಲ್ಲಿ, ಈ ರೀತಿ ವಿಡಿಯೋ ಮಾಡ್ಬೋದಲ್ವಾ, ಇದು ಯೂಸ್ಫುಲ್ ಆಗುತ್ತಲ್ವಾ ಜನರಿಗೆ ಕೂಡ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡ್ಕೋತೀನಿ. ಸೊ ಓದಿದ ನಂತರ ಏನು ಮಾಡ್ತೀನಿ, ಎಲ್ಲವನ್ನ ಓದಿದ ನಂತರ, ವಿಷಯವನ್ನು ಓದಿದ ನಂತರ ಏನು ಮಾಡ್ತೀನಿ, ಪಾಯಿಂಟ್ಸ್ಗಳನ್ನ ಮಾಡ್ಕೋತೀನಿ ನಾನು.
ಫಸ್ಟು ಪಾಯಿಂಟ್ಸನ್ನು ಮಾಡ್ಕೋತೀನಿ. ಆ ಪಾಯಿಂಟ್ಸ್ ಮಾಡ್ಕೊಂಡ ನಂತರ ಏನು ಮಾಡ್ತೀನಿ, ಒಂದ್ಸರಿ ಎಲ್ಲ ಅವನ್ನೆಲ್ಲ ನೆನ್ಪು ಮಾಡ್ಕೋತೀನಿ. ಅಂದರೆ ಕಂಠಪಟ ಅಂತ ಹೇಳ್ತಾರಲ್ವ, ಆ ಥರ ಸ್ವಲ್ಪ ಮಾಡ್ಕೋತೀನಿ. ಅಂದರೆ ಪೂರ್ತಿ ಮಾಡಲ್ಲ. ಮೇನ್ ಪಾಯಿಂಟ್ಸನ್ನು ನಾನು ಬಾಯಾಟ್ ಮಾಡ್ತೀನಿ. ಅಂದರೆ ಬಾಯಾಟ್ ಅಂದರೆ ಯಾವ ಥರ, ಯಾವ್ದ್ಯಾವ ಪಾಯಿಂಟ್ಸ್ ಮೊದಲು ಹೇಳ್ಬೇಕು, ಸೆಕೆಂಡ್ ಪಾಯಿಂಟ್ಸ್ ಏನು ಹೇಳಬೇಕು, ತರ್ಡ್ ಪಾಯಿಂಟ್ ಏನು ಹೇಳಬೇಕು, ಫೋರ್ತ್ ಏನು ಹೇಳಬೇಕು, ಫಿಫ್ತ್ ಏನು ಹೇಳ್ಬೇಕು ಅಂತೇಳ್ಬಿಟ್ಟು ಪಾಯಿಂಟ್ಸ್ನ ನೋಟ್ ಮಾಡ್ಕೋತೀನಿ ಫಸ್ಟು. ಆ ಪಾಯಿಂಟ್ಸ್ನ ನೋಟ್ ಮಾಡ್ಕೊಂಡ ನಂತರ ಆ ಪಾಯಿಂಟ್ ಮೊದಲನೇ ಪಾಯಿಂಟ್ಸ್ ಏನು ಹೇಳ್ತಿರ್ತೀನಿ ಅಲ್ವಾ, ಮೊದಲನೇ ಪಾಯಿಂಟ್ ಏನಾದರೂ ಹೇಳ್ತಿರ್ತೀನಿ ಅಂಶವನ್ನು. ಈ ಒಂದು ಪಾಯಿಂಟನ್ನು ಹೇಳಿದಾಗ ಯಾವ ಒಂದು ವಿಷಯವನ್ನು ಉದಾಹರಣೆ ಕೊಡ್ಬೋದು ಅಂತ ಪ್ಲ್ಯಾನ್ ಮಾಡ್ಕೋತೀನಿ. ಚಿಕ್ಕದಾಗಿ ಬರ್ಕೋತೀನಿ ಒಂದು ಕಡೆಗೆ. ಈ ಪಾಯಿಂಟ್ ಹೇಳ್ತಾ ಇದ್ದೀನಿ ನಾನು, ಈ ಪಾಯಿಂಟ್ ಹೇಳುವಾಗ ಯಾವ್ದು ಎಕ್ಸಾಂಪಲ್ಸ್ ಕೊಡ್ಬೋದು, ಯಾವ ವಿಡಿಯೋ ಅಂದರೆ ನಾನು ಯಾವ ಕತೆ ಬಗ್ಗೆ ಹೇಳ್ಬೋದು, ಅಥವಾ ಯಾವುದಾದ್ರೂ ನನ್ನ ಜೀವನದಲ್ಲಿ ಯಾವ್ದಾದ್ರು ಒಂದು ಇಲ್ಲಿ ಲಿಂಕ್ ಮಾಡ್ಬೋದಾ, ಅಥವಾ ಯಾವುದೋ ಒಂದು ಪುಸ್ತಕದಲ್ಲಿ ಓದಿರ್ತೀನಲ್ಲ ಆ ಒಂದು ವಿಷಯವನ್ನು ಇಲ್ಲಿ ಲಿಂಕ್ ಮಾಡ್ಬೋದಂತ ಯೋಚನೆ ಮಾಡ್ಕೋತೀನಿ. ಆ ಥರ ಯೋಚನೆ ಮಾಡಿಕೊಂಡು ತಯಾರಿಯನ್ನು ಮಾಡ್ಕೋತೀನಿ. ಆ ಮಾಡ್ಕೊಂಡ ನಂತರ ಏನು ಮಾಡ್ತೀನಿ, ನಾನು ಸ್ಟ್ಯಾಂಡ್ ವಿಡಿಯೋ ಸ್ಟ್ಯಾಂಡನ್ನು ಇಟ್ಕೊಂಡ್ಬಿಟ್ಟು ಆರಾಮಾಗಿ ಕೂತ್ಕೊಂಡು, ನಿಮಗೆ ಗೊತ್ತಿದೆ ನಾನು ಈಗ ಹೇಗೆ ಕೂತಿದ್ದೀನಲ್ವ ಇದೇ ಥರ ಕೂತ್ಕೊಂಡು ನಾನು ವೀಡಿಯೋಸ್ಗಳನ್ನ ಮಾಡ್ತೀನಿ. ತುಂಬ ಇಲ್ಲೇ ವಿಡಿಯೋಸ್ ಮಾಡೋದು ನಾನು, ಯಾಕಂದರೆ ನನಗೆ ಕಂಫರ್ಟ್ ಝೋನ್ ಕೊಡೋವಂಥ ಪ್ಲೇಸ್ ಇದೆ ಆ್ಯಕ್ಚುಲಿ. ಹೆಂಗಂದರೆ ಕೆಲವೊಂದು ಕಡೆಗೆ ಇನ್ನೊಂದು ನಮ್ಮ ಮನೆ, ಇನ್ನೊಂದು ಕಡೆ ಪುಟ್ಟ ಮನೆ ಇದೆ, ಅಲ್ಲಿ ಹೋಗಿ ಮಾಡ್ತಾ ಇರ್ತೀನಿ ಒಂದ್ಸರಿ, ಒಂದೊಂದ್ಸರಿ ಅಲ್ಲಿ ಹೋಗಿ ಮಾಡ್ತೀನಿ, ಇಲ್ಲಿ ಮಾಡ್ತೀನಿ. ಹೆಂಗಂದರೆ ಕುತ್ಕೊಂಡು ನಾವು ಏನಾದರೂ ವಿಷಯವನ್ನು ಹೇಳ್ತಾ ಇದ್ದೀವಿ ಅಂದರೆ ನಮಗೆ ಗೊತ್ತಿಲ್ಲದೇ ಏನಾಗುತ್ತೆ, ಕೆಲವೊಂದು ಎಕ್ಸಾಮ್ಸ್ಗಳನ್ನ ಎಕ್ಸಾಂಪಲ್ಗಳನ್ನ ಓದ್ಕೊಂಡ ನಂತರ ಅದನ್ನು ಆ್ಯಡ್ ಮಾಡಿಕೊಡ್ಬೋದು ಒಂದು ವಿಷಯ. ಆಮೇಲೆ ಹೇಳ್ತಾ ಹೇಳ್ತಾ ಮಾತಾಡ್ತಾ ಮಾತಾಡ್ತಾ ನಮಗೆ ಕೆಲವೊಂದು ವಿಷಯಗಳು ಲಿಂಕ್ ಆಗ್ತಾ ಹೋಗ್ತವೆ, ಆವಾಗ ಎಕ್ಸಾಂಪಲ್ಸ್ನ ಕೊಡ್ತಾ ಹೋಗ್ತೀನಿ. ಏನಂದರೆ ನಾವು ಯಾವುದೇ ಒಂದು ವಿಚಾರವನ್ನು ಹೇಳ್ತಾ ಇದ್ದೀವಿ ಅಂದಾಗ ಅದಕ್ಕೆ ತುಂಬ ತಯಾರಿಯನ್ನು ಮಾಡಿಕೊಂಡು ಹೇಳಿದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಆ ವಿಡಿಯೋಗಳೆಲ್ಲ. ನಾವು ಏನು ತಯಾರಿ ಮಾಡ್ಕೊಳ್ಳೋದೇನೆ, ಕೆಲವೊಂದೆಲ್ಲ ಓಡ್ತವೆ, ಇಲ್ಲ ಅಂತ ಹೇಳಲ್ಲ, ಸುಮ್ಮನೆ ಏನಿರಲ್ಲ. ಬ್ಲಾಗ್ಸ್ಗಳನ್ನೆಲ್ಲ ಮಾಡ್ತಾರಲ್ವ, ಬ್ಲಾಗ್ಸ್ಗಳೆಲ್ಲ ಸಖತ್ ಓಡುತ್ತೆ, ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ, ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅದಕ್ಕೆ. ಆದರೆ ಕೆಲವೊಂದು ಸರಿ ಏನಾಗುತ್ತೆ, ಬ್ಲಾಗ್ಸ್ ವೀಡಿಯೋಸ್ ಅಂತಲೇ ಮಾಡಿರ್ತಾರಲ್ವ, ಅವುಗಳೆಲ್ಲ ತುಂಬ ಚೆನ್ನಾಗಿ ಓಡ್ತಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಾನು ಹೆಂಗಂದರೆ ರತ್ನಪ್ರಪಂಚ ಅಂತೇಳಿ ಚಾನಲ್ ಹೆಸರು ಇಟ್ಬಿಟ್ಟಿದ್ದೀನಿ, ಒಂದೇ ಒಂದು ಕಂಟೆಂಟ್ ಇಟ್ಟಿಲ್ಲ ನಾನು. ಅಂದರೆ ಏನು ಮಾಡಿದ್ದೀನಿ ಅಂದರೆ, ನನಗೆ ರತ್ನಪ್ರಪಂಚ, ಪ್ರಪಂಚ ಅಂದರೆ ಈ ಪ್ರಪಂಚದಲ್ಲಿ ಏನೆಲ್ಲ ವಿಷಯಗಳಿದಾವೆ ಅದೆಲ್ಲ ಹೇಳಬೇಕು, ಮಾತಾಡಬೇಕು ಅಂತ ಆಸೆ ನನಗೆ. ಅದಕ್ಕೆ ಏನು ಮಾಡ್ತೀನಿ ನಾನು, ರತ್ನಪ್ರಪಂಚ ಅಂತ ಚಾನಲ್ ಕ್ರಿಯೇಟ್ ಮಾಡಿದ ನಂತರ ಏನು ಮಾಡ್ತಾಯಿದ್ದೀನಿ, ನಾನು ಸುಮ್ಮನೆ ಅದ್ರ ಬಗ್ಗೆನೇ ಮಾತಾಡ್ತಾ ಹೋಗ್ತೀನಿ ಜಾಸ್ತಿ. ಅಂದರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತೀನಿ, ಸೆಲೆಬ್ರೇಷನ್ಗಳು ಮಾಡ್ತೀನಿ, ನಾನೇನಾದರೂ ಎಲ್ಲಾದರೂ ಟ್ರಿಪ್ ಹೋಗಿದ್ನಂದರೆ ಅದ್ರ ವೀಡಿಯೋಸ್ಗಳನ್ನ ಹಾಕ್ತೀನಿ. ಇನ್ನು ಆಮೇಲೆ ಏನಾದ್ರು ಕುಕ್ಕಿಂಗ್ ಮಾಡಿದೆ, ಅಪರೂಪಕ್ಕೆ ಮಾಡ್ತಿರ್ತೀನಿ ಅವಾಗವಾಗ. ಸೊ ಅದು ಮಾಡಿದಾಗೆ ವೀಡಿಯೋ ಮಾಡಬೇಕಂತ ಅನಿಸಿರ್ಬೇಕು ನನಗೆ, ಚೆನ್ನಾಗಾಗುತ್ತೆ ಈ ವಿಡಿಯೋ ಮಾಡೋಣ ಅಂತ ಅನಿಸ್ದಾಗ ಮಾತ್ರ ಆ ಒಂದು ವಿಡಿಯೋಗಳನ್ನು ಮಾಡಾಕ್ತೀನಿ. ಇನ್ನು ಬೇರೆ ಸೆಲೆಬ್ರೇಷನ್ಸ್ಗಳನ್ನ ಮಾಡ್ತೀನಿ. ಸ್ಟೂಡೆಂಟ್ಸಿಗೆ ಏನಾದ್ರು ಆ್ಯಕ್ಟಿವಿಟೀಸ್ ಕೊಟ್ಟಾಗ ಅದನ್ನು ಕೂಡ ಹಾಕ್ತೀನಿ. ನಮ್ಮ ಶಾಲೆಯಲ್ಲಿ ಏನೋ ಸೆಲೆಬ್ರೇಷನ್ಸ್ ಮಾಡಿದ್ರೆ ಅದನ್ನು ಕೂಡ ನಾನು ಹಾಕ್ತಾ ಇರ್ತೀನಿ. ಇನ್ನು ಪರ್ಸ್ನಲ್ ಆಗಿ ಅಂದರೆ ನಾನು ಕ್ಲಾಸಸ್ಗಳನ್ನೆಲ್ಲ ಮಾಡ್ತೀನಿ, ಟೀಚಿಂಗ್ ಕ್ಲಾಸ್ಗಳನ್ನ, ಗ್ರಾಮರ್ ಕ್ಲಾಸ್ಗಳನ್ನು, ಲೆಸನ್ಸ್ ಕ್ಲಾಸ್ಗಳನ್ನು ಮಾಡ್ತೀನಿ. ಇನ್ನು ಮೋಟಿವೇಶನ್ ಸ್ಪೀಚ್ ಅನ್ನೋ ಥರ ಅವಾಗವಾಗ ಒಂದೊಂದು ಏನೇನೋ ನೆನಪಾಗಿ ಪುಸ್ತಕಗಳನ್ನ ಓದಿರ್ತೀನಲ್ವ, ಆ ಓದಿದ್ದನ್ನು ನಾನು ಮರಿಬಾರ್ದಂತಲೇ ಸಾಕಷ್ಟು ವಿಡಿಯೋಗಳನ್ನ ಮಾಡಿರ್ತೀನಿ. ಯಾವುದೋ ಒಂದು ಪುಸ್ತಕ ಓದ್ಬಿಟ್ಟಿರ್ತೀನಿ, ನನಗೇನಂದರೆ ಅದು ಮರಿಬಾರ್ದು, ನಾನು ಓದಿದ್ದು ತುಂಬ ಒಳ್ಳೆ ವಿಚಾರ ಅಂತ ಅನ್ಸುತ್ತೆ ಅಂದ ತಕ್ಷಣ ನಾನೇನು ಮಾಡ್ತೀನಿ, ಆ ಒಂದು ಪುಸ್ತಕ ಏನು ಓದಿರ್ತೀನಲ್ವ ಅದೇ ವಿಚಾರವಾಗಿಯೇ ಒಂದು ವಿಡಿಯೋ ಮಾಡಿಬಿಡ್ತೀನಿ. ಕೊನೆಗೆ ಹೇಗಾಗುತ್ತೆ, ನಾನು ಒಂದ್ಸರಿ ಓದಿರ್ತೀನಿ, ಮತ್ತು ನಿಮ್ಗೆ ಒಂದ್ಸರಿ ಹೇಳ್ತೀನಿ, ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಕೊನೆಗೆ ಏನಾಗ್ಬಿಡುತ್ತೆ, ಪರ್ಫೆಕ್ಟಾಗಿ ನನ್ನ ಮೈಂಡಲ್ಲಿ ಕೂತ್ಬಿಡುತ್ತೆ ಅದು ವಿಚಾರ. ತುಂಬ ದಿನಗಳವರೆಗೂ ಇರುತ್ತೆ, ಮರೆಯೋದೇ ಇಲ್ಲ ನಾನು ಆ ವಿಚಾರವನ್ನು. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಯಾವುದಾದ್ರು ಒಂದು ಪುಸ್ತಕ ಓದಿದ ತಕ್ಷಣವೇ ಅದನ್ನು ಯಾರ ಹತ್ರ ಆದರೂ ಶೇರ್ ಮಾಡ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ, ಈಗ ಶೇರ್ ಮಾಡ್ಕೊಳ್ಳೋಕಂದ್ರೆ ಎಲ್ಲಿ ಯಾರು ಕೇಳ್ತಾರೆ ನಮ್ಮ ಮಾತನ್ನು ಕೆಲವೊಂದು ಸರಿ ಅಲ್ವಾ, ಪದೇ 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 ಹೇಳ್ತಾ ಹೋದರೆ ನಾನು ಈ ಪುಸ್ತಕ ಓದಿದ್ದೀನಿ, ಇದರಲ್ಲಿ ಹೀಗಿತ್ತು ಹಾಗಿತ್ತು ಹಿಂಗೆಲ್ಲ ಇತ್ತು ಅಂತ ಎಲ್ಲ ಹೇಳ್ತಾ ಹೋಗ್ರಿ ನೀವು, ಖಂಡಿತ ಯಾರು ಕೇಳಲ್ಲ. ಏನನ್ಸುತ್ತೆ, ಒಂದೆರಡು ಸಲ ಕೇಳ್ತಾರೆ, ಆಮೇಲೆ ಅಪ್ಪ ಇವ್ರದ್ದು ಏನಪ್ಪ ಪದೇ ಪದೇ ಗೋಳು, ಊರ ಪುಸ್ತಕ ಓದ್ತಾರಂತೆ, ಇದನ್ನ ಬಗ್ಗೆ ನಮಗೆ ಹೇಳ್ತಾರಂತೆ, ಅಯ್ಯೋ ಯಾರು ಕೇಳಬೇಕಪ್ಪ ಇದನ್ನೆಲ್ಲ ಅಂತ ಅನ್ಕೋತಾರೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ನನ್ನ ಮಾತು ಬೇರೆಯವ್ರಿಗೆ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ. ತುಂಬ ಖುಷಿ ಕೊಡುತ್ತೆ ನನಗೆ. ನೋಡಿ, ನಮ್ಮ ಮಾತನ್ನು ಕೇಳೋಕ್ಕೆ ನೀವೆಲ್ಲರೂ ಇದ್ದೀರಿ, ನಿಮಗೆ ಗೊತ್ತಿಲ್ಲದೇ ನನ್ನ ಮಾತನ್ನ ಎಲ್ಲರೂ ಕೇಳ್ತಾ ಇರ್ತೀರಿ ಅಂದರೆ ಅಷ್ಟು ಖುಷಿ ಆಗುತ್ತೆ ಹೇಳ್ಕೊಳ್ಳೋಕೆ ಅಲ್ವಾ. ನೋ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಸೊ ಇದೆಲ್ಲದನ್ನು ನೋಡ್ತಾ ಹೋದರೆ ನನಗೆ ಇನ್ನು ಸ್ವಲ್ಪ ಏನಂದರೆ ನನಗೆ ಡಬಲ್ ಎನರ್ಜಿ ಬಂದ್ಬಿಡುತ್ತೆ. ಯಾಕಂದರೆ ನಮ್ಗೆ ಯಾರಾದರೂ ಒಂದು ಏನೋ ಮಾಡ್ತಾ ಇದೀವಿ ಅಂದರೆ ಸ್ವಲ್ಪ ಪುಷಪ್ ಮಾಡಿದರು, ಸಪೋರ್ಟ್ ಮಾಡಿದ್ರು ಅಂದರೆ ಏನನ್ಸುತ್ತೆ, ಚೆನ್ನಾಗಿ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳೋಣ ಅಂತ ಮನಸ್ಸಿಗೆ ಅನಿಸುತ್ತೆ. ಆ ಒಂದು ಮೋಟಿವೇಶನಲ್ಲೇ ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ನಿಮ್ಗಳ ಒಂದು ಸಹಕಾರ, ನಿಮ್ಗಳ ಸಪೋರ್ಟು, ನೀವು ಹೇಳುವಂತಹ ಒಂದು ಕಮೆಂಟ್ಸ್ಗಳು, ಆಮೇಲೆ ನೀವು ಲೈಕು, ಆಮೇಲೆ ವ್ಯೂಸು ಚೆನ್ನಾಗಿ ಬಂತಂದರೆ ಇನ್ನೂ ಖುಷಿ ಆಗ್ಬಿಡ್ತೀನಿ ನಾನು. ಯಾಕಂದರೆ ಎಷ್ಟೋ ಜನ ಇದ್ದಾರಲ್ಲಪ್ಪ, ಎಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ನನ್ನ ಚಾನಲಲ್ಲಿ. ನಿಜವಾಗ್ಲೂ ಕೂಡ ಅವರೆಲ್ಲರಿಗೂ ಕೂಡ ನಾನು ಮನಪೂರ್ವಕ ಕೃತಜ್ಞತೆಗಳಾಗಿರ್ತೀನಿ, ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ನಾನು ಖಂಡಿತವಾಗಿ ಕೂಡ. ಎಲ್ಲೆಲ್ಲಿಂದನೂ ಇದ್ದಾರೆ ನನಗೆ ಸ್ನೇಹಿತರು, ಎಲ್ಲೆಲ್ಲಿಂದನೇ ಫಾಲೋ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿಂದನೇ ನನ್ನನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ. ಜೊತೆಗೆ ನನಗೆ ಏನು ಮಾಡ್ತಾ ಇದ್ದಾರೆ, ಇನ್ನಿಷ್ಟು ಜಾಸ್ತಿ ನನ್ನ ಎನರ್ಜಿನ ಹೆಚ್ಚು ಮಾಡ್ತಾ ಇದ್ದಾರೆ. ಅದೇ ಹೇಳಿದ್ನಲ್ಲ, ಪ್ರಪಂಚ, ರತ್ನ ಪ್ರಪಂಚ, ಈ ಒಂದು ಪ್ರಪಂಚ ತುಂಬ ಎಲ್ಲ ಏನನ್ಸುತ್ತಂದರೆ ಒಂಥರ ಪಾಸಿಟಿವ್ ವೈಬ್ರೇಷನ್ಸ್ ಕ್ರಿಯೇಟ್ ಆಗ್ತಾ ಇದೆ. ನಾನೊಂದು ವಿಡಿಯೋ ಮಾಡಿದ್ದೀನಿ ನೋಡಿ ನೀವು, ಯೂನಿವರ್ಸ್ ಯಾವ ರೀತಿ ನಾವು ಅಂದ್ಕೊಂಡಿದ್ದೆಲ್ಲ ಸಿಗುತ್ತೆ ಅನ್ನುವಂಥ ಒಂದು ವಿಚಾರವಾಗಿ ಮಾಡಿದ್ದೀನಿ. ಸೊ ನೀವೆಲ್ಲರೂ ಕೊಡುವಂಥ ಎನರ್ಜಿ ಏನಾಗ್ಬಿಟ್ಟಿದೆ ಅಂದರೆ ನಂಗೆ ತುಂಬ ಹೆಚ್ಚಾಗ್ತಾ ಹೋಗ್ತಾ ಇದೆ ಡೇ ಬೈ ಡೇ. ಹೇಗಂದರೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೆಂಗೆ ಅದನ್ನ ನಾನು ಹೇಳಬೇಕಂತ ಗೊತ್ತಾಗ್ತಿಲ್ಲ ನನಗೆ. ತುಂಬಾ ಚೆನ್ನಾಗಿ ನನಗೆ ಮೋಟಿವೇಶನ್ ಆಗ್ತಾಯಿದೆ, ನಿಜವಾಗ್ಲೂ ಮೋಟಿವೇಶನ್ ಆಗ್ತಾಯಿದೆ. ನಮ್ಮ ಜೀವನದಲ್ಲಿ ನಾವೇನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ನಮಗೊಬ್ಬರು ಮೋಟಿವೇಟರ್ ಇರಬೇಕು, ನಮ್ಮನ್ನು ಅವಾಗವಾಗ ಮೋಟಿವೇಟ್ ಮಾಡ್ತಾ ಇರಬೇಕು. ಒಂದು ಸಣ್ಣ ಎಕ್ಸಾಂಪಲ್ ಹೇಳಿಬಿಡ್ತೀನಿ ನಿಮಗೆ. ಪೆನ್ಸಿಲ್ ಮತ್ತು ಶಾರ್ಪ್ನರ್ ನೋಡ್ತಾ ಹೋಗಿ ನೀವು. ಪೆನ್ಸಿಲ್ ನೋಡಿ, ಪೆನ್ಸಿಲ್ ಬರಿತಾ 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 ಏನಾಗುತ್ತದು, ಅದರ ಮುಂದಿರುವಂಥ ಮದ್ದು ಚಿಕ್ಕದಾಗ್ತಾ ಹೋಗುತ್ತೆ. ಆ ಮದ್ದು ಚಿಕ್ಕದಾದ ತಕ್ಷಣ ಏನು ಮಾಡ್ತೀವಿ ನಾವು, ಶಾರ್ಪ್ನರ್ ತೊಗೊಂಡು ಮತ್ತೆ ಏನು ಮಾಡ್ತೀವಿ, ಅದನ್ನು ಚೂಪ್ ಮಾಡ್ತೀವಿ ಅಲ್ವಾ. ಅಂದರೆ ಸ್ವಲ್ಪ ಚೆನ್ನಾಗಿ ಮತ್ತೆ ಮೆಂಡರಿಂದ ಶಾರ್ಪ್ನರಿಂದ ಚೂಪ್ ಮಾಡಿ ಚೂಪ್ ಮಾಡ್ತೀವಿ, ಮತ್ತೆ ಮತ್ತೆ ಬರೆಯೋಕ್ಕೆ ಶುರು ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಕೂಡ ಅವಾಗವಾಗ ನಾವೇನಾಗ್ತಿರ್ಬೇಕು, ಶಾರ್ಪ್ ಆಗ್ತಿರ್ಬೇಕು. ಅವಾಗವಾಗ ನಾವೇನಾಗ್ತೀವಿ, ಆ ಒಂದು ಪೆನ್ಸಿಲ್ ಥರನೇ ಏನಾಗ್ತಿರ್ತೀವಿ, ಮದ್ದು ಮುರಿದೋಗ್ತಿರುತ್ತೆ ಒಂದೊಂದು ಸರಿ. ನಮಗೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಬರೆದು ಬರೆದು ಸೌದೋಗೋ ಅಥವಾ ಏನೋ ಒಂದು ವಿಚಾರ ಇರ್ಬೋದು. ಆದರೆ ಅದನ್ನು ಶಾರ್ಪ್ ಮಾಡೋದಕ್ಕೆ ಹೇಗೆ, ಒಂದು ಪೆನ್ಸಿಲನ್ನು ಶಾರ್ಪ್ ಮಾಡೋದಕ್ಕೆ ಒಂದು ಶಾರ್ಪ್ನರ್ ಎಷ್ಟು ಇಂಪಾರ್ಟೆಂಟೋ, ನಮ್ಮ ಜೀವನ ಕೂಡ ತುಂಬ ಚೆನ್ನಾಗಿ ಆಗಬೇಕಂದ್ರೆ ಅದಕ್ಕೆ ಮೋಟಿವೇಟರ್ ಕೂಡ ತುಂಬ ಇಂಪಾರ್ಟೆಂಟ್. ಸೊ ಆ ಮೋಟಿವೇಟರ್ಸ್ ಯಾರಂದರೆ ನೀವುಗಳೇ ನನಗೆ. ನಿಮ್ಮ ಸಪೋರ್ಟು, ನೀವು ಮಾಡುವಂಥ ಮೋಟಿವೇಶನ್ನು ಹೇಗೆ ಮಾಡ್ತೀರಾ ಅಂದರೆ, ಎಲ್ಲೋ ಇದ್ದೀರಿ, ಎಲ್ಲೆಲ್ಲೋ ಇದ್ದೀರಿ, ಬಟ್ ಎಲ್ಲಿಂದಲೋ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಲೈವ್ ಮಾಡಿದರೆ ಜಾಯ್ನ್ ಆಗ್ತೀರಾ, ಸೊ ವಿಡಿಯೋ ಹಾಕಿದರೆ ನೋಡ್ತೀರಾ, ವಿಡಿಯೋಗಳಿಗೆ ಲೈಕ್ ಮಾಡ್ತೀರಾ, ಕಮೆಂಟ್ಸ್ ಮಾಡ್ತೀರಾ. ಸೊ ಇದಕ್ಕಿಂತ ಒಳ್ಳೆ ಸಪೋರ್ಟ್ ಬೇಕಾ ಜಗತ್ತಲ್ಲಿ ಅಲ್ವಾ? ಪ್ರಪಂಚದಲ್ಲಿ ರತ್ನ ಪ್ರಪಂಚಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡುವಂಥ ಜನರು ಇರ್ತಾರೆ ಅಂತ ನಾನು ಫಸ್ಟ್ ಇಷ್ಟ ಆ ಚಾನಲ್ ಶುರು ಮಾಡಿದಾಗ ನಾನು ಅಂದ್ಕೊಂಡಿರ್ಲಿಲ್ಲ ಇಷ್ಟೆಲ್ಲ ಸಪೋರ್ಟ್ ಸಿಗುತ್ತೆ ಅಂತ. ಬಟ್ ಕಾನ್ಫಿಡೆನ್ಸ್ ಇತ್ತು ನನಗೆ, ಖಂಡಿತ ಕಾನ್ಫಿಡೆನ್ಸ್ ಇದೆ ನನಗೆ. ನನ್ನನ್ನೆಲ್ಲರೂ ಅಕ್ಸೆಪ್ಟ್ ಮಾಡ್ಕೋತಾರೆ, ನನ್ನ ಚಾನಲ್ ಅಕ್ಸೆಪ್ಟ್ ಮಾಡ್ಕೋತಾರೆ, ವೀಡಿಯೋಸ್ ಚೆನ್ನಾಗಿ ನೋಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿತ್ತು. ಆ ನಂಬಿಕೆ ಇವತ್ತು ಯೂನಿವರ್ಸ್ ನನಗೆ ಟ್ರೂತ್ ಮಾಡಿದೆ, ಅಂದರೆ ನಿಜ ಮಾಡಿದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾನು ಕೆಲವೊಂದು ವಿಡಿಯೋಗಳನ್ನೆಲ್ಲ ಪ್ಲ್ಯಾನ್ ಮಾಡ್ಕೋತೀನಿ. ಸೊ ನೀವು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂದರೆ ಕೂಡ ಯಾವ ಪಾಯಿಂಟ್ಸ್ ಆದಮೇಲೆ ಏನನ್ನು ಆ್ಯಡ್ ಮಾಡಬೇಕು, ಏನನ್ನು ಮಾತಾಡಬೇಕು, ಯಾವ ಟೈಮಲ್ಲಿ ಯಾವ್ದು ಎಕ್ಸಾಂಪಲ್ಸ್ ಕೊಡಬೇಕು, ಅದೆಲ್ಲದನ್ನು ಪ್ರಿಪೇರ್ ಮಾಡ್ಕೋತೀನಿ ನಾನು. ಟೈಮ್ ಹೇಗೆ ಸಿಗುತ್ತೆ ಅಂತ ನನ್ನ ಸ್ನೇಹಿತರೆಲ್ಲ ಪ್ರಶ್ನೆ ಕೇಳ್ತಾರೆ ನನಗೆ, ಟೈಮ್ ಯಾವಾಗ ಹೊಂದ್ಸ್ಕೋತೀರಾ ನೀವು? ನಿಜ ಹೇಳಬೇಕಂದ್ರೆ ಟೈಮನ್ನು ನಾವು ಹೊಂದ್ಸ್ಕೊಳ್ಳೋದಲ್ಲ, ಟೈಮಿಗೆ ನಾವು ಹೊಂದ್ಕೋಬೇಕು ಅಂತ ಹೇಳಿದೆ ನಾನು.
ಟೈಮನ್ನು ನಾವು ಹೊಂದ್ಸ್ಕೊಳಕ್ಕೆ ಹೋದರೆ ಸಾಧ್ಯನೇ ಇಲ್ಲ. ಈಗ ಸಮಯ ನೋಡಿ, ಏಳುವರೆ ಆಗಿದೆ. ಏಳುವರೆಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಏಳುವರೆಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ ತಕ್ಷಣವೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಏಳುವರೆ ಆಗಬೇಡ, ಏಳುವರೆ ಆಗೇ ಇರು, ಎಂಟು ಗಂಟೆ ಆಗಬೇಡ ಅಂತ ನಾನು ಏನಾದರೂ ಗಡಿಯಾರ ಕೇಳಿದರೆ ನಿಲ್ಲುತ್ತಾ? ನಿಲ್ಲುತ್ತಾ? ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಸೊ ಟೈಮ್ ನಮಗೆ ಹೊಂದ್ಕೊಳ್ಳೋದಿಲ್ಲ, ಖಂಡಿತವಾಗಿ ಹೊಂದ್ಕೊಳ್ಳೋದಿಲ್ಲ. ನಾವು ಯಾವುದಕ್ಕೆ ಹೊಂದ್ಕೋಬೇಕು? ನಾವೇ ಟೈಮಿಗೆ ಹೊಂದ್ಕೋಬೇಕು. ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅಂತೇಳಿ ನಮಗೊಂದು ಪ್ಲ್ಯಾನಿಂಗ್ ಇರಬೇಕು. ಯಾವ ಥರ ಪ್ಲ್ಯಾನಿಂಗ್ ಇರಬೇಕಂದ್ರೆ, ನಮ್ಮ ಪರ್ಸ್ನಲ್ ಲೈಫಿಗೆ ಎಷ್ಟು ನಾವು ಸಮಯ ಕೊಡಬೇಕು, ನಮ್ಮ ಪ್ರೊಫೆಷ್ನಲ್ ಲೈಫಿಗೆ ನಾವು ಎಷ್ಟು ಸಮಯ ಕೊಡಬೇಕು, ಇನ್ನು ಬೇರೆ ಬೇರೆ ಒಂದು ವಿಚಾರಗಳಿಗೆ ಅಂದರೆ ನಮ್ಮ ಬೇರೆ ಬೇರೆ ಆ್ಯಕ್ಟಿ ಆ್ಯಕ್ಟಿವಿಟೀಸು, ಸ್ಕಿಲ್ಗಳು, ನಮ್ಮ ಒಂದು ಸ್ಕಿಲ್ಗಳನ್ನ ಒಂದು ಯಾವ ರೀತಿ ನಾವು ಎಕ್ಸ್ಪೋಸ್ ಮಾಡೋದು, ಅದಕ್ಕೆ ರೀತಿಯಾದಂಥ ಒಂದು ಸಮಯವನ್ನು ನಾವು ಹೊಂದಿಸ್ಕೊಳ್ಬೇಕು. ಆ ರೀತಿ ಹೊಂದಿಸ್ಕೊಂಡ್ರೆ ಖಂಡಿತವಾಗಿಯೂ ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಸ್ವಲ್ಪ ಕೂಡ ವೇಸ್ಟ್ ಆಗಲ್ಲ ನಮ್ಮ ಸಮಯ. ಎಂಟು ತಾಸು ನಿದ್ದೆ ಮಾಡ್ತೀವಿ ಅಂತ ಅಂದ್ಕೊಳ್ಳಿ ನಾವು. ಇನ್ನು ಹನ್ನೆರಡು ತಾಸು ನಮಗೆ, ಸಾರಿ ಎಂಟು ತಾಸು ನಾವು ನಿದ್ದೆ ಮಾಡಿದರೆ ಇನ್ನು ಎಷ್ಟು ನಿಮಿಷ, ಎಷ್ಟು ತಾಸು ಉಳಿಗಳು ಉಳಿತಾವೆ ನಮಗೆ? ಇಪ್ಪತ್ನಾಲ್ಕು ಗಂಟೆನಲ್ಲಿ ನಾವು ಎಂಟು ತಾಸು ನಾವು ಏನಾದರೂ ನಿದ್ದೆ ಮಾಡೋಕ್ಕೆ ಬಳಸ್ಕೊಂಡ್ವಿ ಅಂದರೆ ನಮಗೆ ಇನ್ನೂ ಎಷ್ಟು ಉಳಿಯುತ್ತೆ? ಇನ್ನೂ ಹದಿನಾರು ತಾಸು ಉಳಿಯುತ್ತೆ ಅಲ್ವಾ? ಇನ್ನೂ ಹದಿನಾರು ತಾಸು, ಎಂಟು ತಾಸು ಹೋಯ್ತಾ? ಎಂಟು ತಾಸು ಜೊತೆಗೆ ನಮಗೆ ಉಳಿಯುವಂಥದ್ದೆಷ್ಟು? ಇನ್ನೂ ಹದಿನಾರು ತಾಸು ಉಳಿಯುತ್ತೆ. ಆ ಒಂದು ಹದಿನಾರು ತಾಸಲ್ಲಿ ನಾವೇನು ಮಾಡಬೇಕು, ಏನೇನೆಲ್ಲ ಮಾಡಬೇಕು ಅನ್ನೋದನ್ನ ಪ್ಲ್ಯಾನ್ ಮಾಡ್ಕೋಬೇಕು. ನಾನು ಹಂಗೆ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಈಗ ಹದಿನಾರು ತಾಸು ಉಳಿದಿದೆ. ಹದಿನಾರು ತಾಸಲ್ಲಿ ನಮ್ಮ ಪ್ರೊಫೆಷ್ನಲ್ ಲೈಫಿಗೆ ಅಂತ ಒಂದು ಸ್ವಲ್ಪ ಟ ಸಮಯವನ್ನು ಇಡಲೇಬೇಕು. ಯಾಕಂದರೆ ಅದಕ್ಕೆ ನಾವು ನ್ಯಾಯವನ್ನು ಒದಗಿಸ್ಲೇಬೇಕು. ಇಲ್ಲಾಂದರೆ ಪ್ರೊಫೆಷ್ನಲಿ ನಾವು ಅದಕ್ಕೆ ಸೇರೋದೇ ತಪ್ಪು ಅಂತ ಹೇ ನನ್ನ ಭಾವನೆ. ಯಾಕಂದರೆ ನಾವು ಒಂದು ಪ್ರೊಫೆಷ್ನಲ್ಗೆ ಏನಾದರೂ ಒಂದು ಕೆಲಸಕ್ಕೆ ಸೇರಿದ್ದೀವಿ ಅಂದರೆ ಅದಕ್ಕೆ ಅದರದ್ದೇ ಆದಂಥ ಟೈಮನ್ನು ನಾವು ವಿನಿಯೋಗ ಮಾಡಲೇಬೇಕು. ಅದಕ್ಕೆ ಯಾವತ್ತೂ ಕೂಡ ಚ್ಯುತಿ ತರಬಾರ್ದು ನಾವು. ನಮ್ಮ professional life is very important. ನಮ್ಮ ಪರ್ಸ್ನಲ್ ಲೈಫ್ ಎಷ್ಟು ಇಂಪಾರ್ಟೆಂಟೋ ನಮ್ಮ ಪ್ರೊಫೆಷ್ನಲ್ ಲೈಫ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಯಾಕಂದರೆ ನಾವು ಹೋಗಿರ್ತೀವಿ, ನಮ್ಮ ಪ್ರೊಫೆಷ್ನಲ್ ಇದು ಬೇಕು ಅಂತ ನಾವು ಸೆಲೆಕ್ಟ್ ಮಾಡಿರುವಂಥ ಪ್ರೊಫೆಷ್ನಲ್ ಆಗಿರುತ್ತೆ. ಸೊ ಆ ಒಂದು ವೃತ್ತಿಯನ್ನು ನಾವೇ ಸ್ವತಃ ಇಷ್ಟಪಟ್ಟಂಥ ವೃತ್ತಿಗೆ ನಾವು ಒಂದು ಆದ್ಯತೆಯನ್ನು, ಒಂದು ನಮ್ಮ ಒಂದು ಪ್ರಾಮಾಣಿಕ ಕರ್ತವ್ಯವನ್ನು ಸಲ್ಲಿಸದೆ ಹೋದರೆ ನಿಜವಾಗ್ಲೂ ಕೂಡ ಅದು ನಮ್ಮ ಸಾರ್ಥಕತೆ ಅನ್ಸ ಅಂತ ಅನ್ಸೋದಿಲ್ಲ. ಇನ್ನು ಹದಿನಾರು ನಿಮಿಷದಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಟೆನ್ ಅವರ್ಸ್ ಅಂತ ಅಂದ್ಕೊಳ್ಳೋಣ. ಟೆನ್ ಅವರ್ಸ್ಗಿಂತ ಹೆಚ್ಚು ಕೆಲಸ ಎಲ್ಲೂ ಮಾಡಲ್ಲ ಅಂತ ನನ್ನ ಭಾವನೆ. ಒಂದು ಹತ್ತು ತಾಸು ಅದಕ್ಕೆ ಕೆಲಸ ಅಂತ ಕೊಡೋಣ. ಅಂದರೆ ಕೆಲ್ಸಕ್ಕೆ ಹೋಗೋಕ್ಕೆ ಬರೋಕ್ಕೆ ಅಂತ ಹತ್ತು ತಾಸು ಅಂತ ಅಂದ್ಕೊಳ್ಳಿ. ಅಂದರೆ ಹೋಗೋದ್ರಿಂದ ಹಿಡಿದು ಬರೋದ್ರಿಂದೆಲ್ಲ ಲೆಕ್ಕ ಹಾಕಿದ್ರೆ ಒಂದು ಹತ್ತು ತಾಸು ಅಂತ ಅಂದ್ಕೊಳ್ಳಿ. ಇನ್ನು ನಮಗೆ ಎಷ್ಟು ತಾಸು ಉಳಿದಿದೆ?
ಎಷ್ಟು ತಾಸು ಉಳಿದಿದೆ? ಸಿಕ್ಸ್ ಅವರ್ಸ್ ಉಳಿದಿದೆ. ಈ ಸಿಕ್ಸ್ ಅವರ್ಸಲ್ಲಿ ನಾವು ಏನೆಲ್ಲ ಮಾಡ್ಬೋದು, ಎಷ್ಟೆಲ್ಲ ಕೆಲಸ ಮಾಡ್ಬೋದು ಗೊತ್ತಾ? ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಬೋದು. ಈ ಆರು ತಾಸಲ್ಲಿ ನಮ್ಮ ಪರ್ಸ್ನಲ್ ಅಂದರೆ ಪರ್ಸ್ನಲ್ ಕೆಲಸಗಳಿಗೆ ಅಂತೇಳಿ ಒಂದು ತಾಸನ್ನು ವಿನಿಯೋಗ ಮಾಡ್ಕೊಳ್ಳಿ. ಪರ್ಸ್ನಲ್ ಕೆಲಸ ಅಂದರೆ ಏನಿರುತ್ತೆ? ಮೊಬೈಲ್ ನೋಡೋದು, ತಿಂಡಿ ತಿನ್ನೋದು, ರೆಡಿ ಆಗೋದು, ಮೇಕಪ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಒನ್ ಅವರ್ ತೊಗೊಬಿಡ. ಬೇಡಪ್ಪ, ನಾನು ಜಾಸ್ತಿ ಮೇಕಪ್ ಮಾಡ್ಕೋತೀನಿ, ನಾನು ಕನ್ನಡಿ ಮುಂದೆ ನಿಂತ್ಕೊಂಡಂದರೆ ಬೇಗ ಬರೋದೇ ಇಲ್ಲ ಅಂತ ಅಂದ್ಕೊಂಡವ್ರು ಕೂಡ ಎರಡು ತಾಸು ತಗೊಳ್ಳಿ. ಇನ್ನು ಆರು ತಾಸಲ್ಲಿ ಎರಡು ತಾಸನ್ನು ಅದಕ್ಕೆ ಎತ್ತಿಟ್ಬಿಡಿ. ಇನ್ನು ಎಷ್ಟು ತಾಸು ಉಳೀತು ನಮಗೆ? ನಾಲ್ಕು ತಾಸು ಉಳಿದಿದೆ. ಸೊ ಈ ನಾಲ್ಕು ತಾಸಲ್ಲಿ ನಾವು ಎಷ್ಟೆಲ್ಲ ಕೆಲಸ ಮಾಡ್ಬೋದು ಗೊತ್ತಾ? ಸಾಕಷ್ಟು ಕೆಲಸಗಳನ್ನ ಮಾಡ್ಬೋದು. ಟೈಲರಿಂಗ್ ಮಾಡ್ಬೋದು, ಆಮೇಲೆ ಡ್ರಾಯಿಂಗ್ ಮಾಡ್ಬೋದು, ಮಕ್ಳಿಗೆ ಟೀಚ್ ಮಾಡ್ಕೊಳ್ಬೋದು, ಆನ್ಲೈನ್ ಕ್ಲಾಸ್ಗಳನ್ನ ಮಾಡ್ಬೋದು, ಆಮೇಲೆ ವೀಡಿಯೋಸ್ಗಳನ್ನ ಮಾಡ್ಬೋದು, ಒಳ್ಳೊಳ್ಳೆ ಮೋಟಿವೇಶನ್ ಸ್ಪೀಚ್ಗಳನ್ನ ಮಾಡ್ಬೋದು. ಅಷ್ಟೆಲ್ಲ ಯಾಕೆ, ಬೇರೆ ಬೇರೆ ಕುಕ್ಕಿಂಗ್ ಮಾಡ್ಬೋದು ಅಲ್ವಾ? ಸಾಕಷ್ಟು ಕೆಲಸಗಳು ಮಾಡ್ಬೋದು. ನೀವೇನಾದರೂ ತಗೊಳ್ಳಿ, ಒಟ್ಟು ಮಾಡಿ ಅಷ್ಟೆ. ಈ ನಾಲ್ಕು ತಾಸಲ್ಲಿ ನೀವು ಮನೆ ಕೆಲಸಕ್ಕೆ ಒಂದು ಸ್ವಲ್ಪ ಕೆಲಸ, ಮನೆ ಕೆಲಸ ಅಂತ ಅಂದ್ಕೊಳ್ಳಿ. ಮನೆ ಕೆಲಸಕ್ಕೆ ಏನಪ್ಪ, ಅಡುಗೆ ಮಾಡೋದಿರುತ್ತೆ, ಮನೆ ಪಾತ್ರೆ ತೊಳೆಯೋದಿರುತ್ತೆ, ಕಸ ಗುಡಿಸೋದಿರುತ್ತೆ, ಇದಕ್ಕೆಲ್ಲದಕ್ಕೂ ಅಂತ ಅಂದ್ಕೊಂಡ್ರು ಕೂಡ ಎರಡರಿಂದ ಮೂರು ತಾಸು ಎತ್ತಿಡಿ ಸಾಕು. ನೀವು ನಾಲ್ಕು ತಾಸಲ್ಲಿ ಮೂರು ತಾಸು ಎತ್ತಿಟ್ಬಿಡಿ ಮನೆ ಕೆಲಸಕ್ಕೆ ಅಂತ ಎತ್ತಿಡಿ. ಬಟ್ಟೆ ವಾಶ್ ಮಾಡೋದ್ರಿಂದ ಹಿಡಿದು, ಪಾತ್ರೆ ತೊಳೆಯೋದ್ರಿಂದ ಹಿಡಿದು, ಆಮೇಲೆ ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು, ಅಡುಗೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸ ಸೇರಿ ಒಂದು ಮೂರು ತಾಸು ಎತ್ತಿಟ್ಬಿಡಿ. ಇನ್ನು ಎಷ್ಟು ತಾಸು ಉಳೀತು ನಮಗೆ? ಇನ್ನು ಒಂದು ತಾಸು ಉಳಿದಿದೆ. ಒಂದು ತಾಸು ನೀವೇನಂತ ತೋರಿಸಿ, ನೀವೇನಂತ ಗುರುತಿಸ್ಕೊಳ್ಳಿ. ಒಂದು ತಾಸಲ್ಲಿ ನೀವು ಆ ಒನ್ ಅವರಲ್ಲಿ ಎಷ್ಟೆಲ್ಲ ಸ್ಕಿಲ್ಗಳನ್ನು, ಟ್ರೈನಿಂಗ್ಸ್ಗಳನ್ನ ಕಲಿಬೋದು, ನಮ್ಮನ್ನು ಗ್ರೋತ್ ಮಾಡ್ಕೋಬೋದು, ನಮ್ಮ ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಬೋದು, ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ಬೋದು, ಆ ಪುಸ್ತಕದ ಬಗ್ಗೆ ರಿವ್ಯೂವನ್ನು ಮಾಡ್ಬೋದು. ಸಾಕಷ್ಟು ಪ್ಲ್ಯಾಟ್ಫಾರ್ಮ್ಗಳು ಖಾಲಿದ್ದಾವೆ ಈಗ ನಮಗೆ. ಹೇಗೆ ಅಂದರೆ ನಮ್ಮ ಒಂದು ನಾಲೆಡ್ಜ್ನ ಎನ್ರಿಚ್ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಬಳಸ್ಕೊಳ್ಳೋಕೆ ನಾವು ರೆಡಿ ಇರಬೇಕಷ್ಟೆ. ಆನ್ಲೈನಲ್ಲಿ ಎಷ್ಟು ವಿಚಾರಗಳನ್ನ ನಾವು ನೋಡ್ಬೋದು. ಎ ಐ ಬೇರೆ ಬಂದ್ಬಿಟ್ಟಿದೆ ಈಗ. ಏನ ಎ ಐನಲ್ಲಿ ಏನಾದರೂ ಒಂದು ಕಂಟೆಂಟ್ ಬೇಕು, ಏನಾದರೂ ಒಂದು ವಿಷಯ ಬೇಕು ಅನ್ನೋ ತಕ್ಷಣ ಸಾಕು, ಒಂದು ಟೈಪ್ ಮಾಡಿದರೆ ಸಾಕು, ನಮಗೆ ಸಾಕಷ್ಟು ವಿಚಾರಗಳನ್ನ ಕೊಡುತ್ತೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಾಕಷ್ಟು ವಿಚಾರಗಳನ್ನ ಕೊಡುತ್ತೆ. ಆದರೆ ಮನಸ್ಸಿನ ಭಾವನೆಗಳಿಗೆ ಸ್ಪಂದಿಸುವಂಥವರು ಮನುಷ್ಯರು ಮಾತ್ರನೇ. ಅದಕ್ಕೆ ಹೇಳ್ತಾರೆ, ಮನುಷ್ಯರ ಜೊತೆ ಮಾತಾಡ್ತಾ ಹೋದರೆ ನಮ್ಮ ಮನಸ್ಸಿಗೆ ಭಾರ ಹಿಡಿದು ನೆಮ್ಮದಿ ಜೀವನ ಆಗುತ್ತೆ. ಆದರೆ ಈಗೆಲ್ಲ ಏನಾಗಿದೆ, ಮೊಬೈಲ್ಗಳು ಬಂದ್ಬಿಟ್ಟಿದ್ದಾವೆ. ಮೊಬೈಲಲ್ಲೇ ಜಾಸ್ತಿ ವಿಡಿಯೋಗಳನ್ನ ನೋಡೋದು, ರೀಲ್ಸ್ಗಳನ್ನ ನೋಡೋದು, ಇದನ್ನು ಇದಕ್ಕಂತಲೇ ಒಂದು ಸ್ವಲ್ಪ ಸಮಯ ಎತ್ತಿರಬೇಕು. ಅಂದರೆ ಎಂಟರ್ಟೈನ್ಮೆಂಟಿಗೋಸ್ಕರ. ನಮ್ಮ ಲೈಫ್ ಒಂದು ಎಲ್ಲದರಿಂದ ಹೊರತಾಗಿರೋಕ್ಕಾಗಲ್ಲಲ್ವಾ, ಲೈಫಲ್ಲಿ ಎಂಜಾಯ್ಮೆಂಟ್ ಕೂಡ ಬೇಕು. ಅವಾಗವಾಗ ನಮಗೆ ಮೈಂಡ್ ರೀಫ್ರೆಶ್ ಅಂತ ಹೇಳ್ತೀವಿ ನಾವು. ಸೊ ರೀಫ್ರೆಶ್ ಅಂತ ಕೆಲವೊಬ್ಬರಿಗೆ ರೀಲ್ಸ್ಗಳನ್ನ ನೋಡೋದು, ಕಾಮಿಡಿ ವೀಡಿಯೋಸ್ಗಳನ್ನೆಲ್ಲ ನೋಡೋದೆಲ್ಲ ಖುಷಿ ಪಡ್ತಿರ್ತಾರೆ, ಅವ್ರವ್ರ ಮನಸ್ಥಿತಿಗೆ ಬಿಟ್ಟಿದ್ದು. ಸೊ ಅದಕ್ಕಂತಲೇ ಒಂದು ಸ್ವಲ್ಪ ಸಮಯ ಎತ್ಕೊಟ್ಕೊಂಡು ಅದಕ್ಕೆ ವಿನಿಯೋಗ ಮಾಡಿಕೊಂಡು ಕೊನೆಗೆ ನೀವೇನು ಅನ್ನುವಂಥದ್ದನ್ನು ನಿಮ್ಮ ಕ್ರಿಯೇಟಿವಿಟಿಯನ್ನು ನೀವು ಎನ್ರಿಚ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಕ್ರಿಯೇಟಿವಿಟಿಯನ್ನಾಗೆ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಏನಾದರೂ ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಮಾಡುವಂಥದ್ದು ಇರ್ಬೋದು, ಯಾವುದಾದ್ರೂ ಮಾಡಿ, ನೀವು ಏನು ಟೀಚ್ ಮಾಡಿ, ನಾಲ್ಕು ಮಕ್ಳಿಗೆ ಟೀಚ್ ಮಾಡಿ. ನಾನು ಎಷ್ಟೊಂದು ಗ್ರಾಮರ್ ಕ್ಲಾಸ್ಗಳನ್ನ ಮಾಡ್ತೀನಿ, ನನ್ನ ಸ್ಟೂಡೆಂಟ್ಸ್ ಬೇರೆ, ನನ್ನ ಸ್ಟೂಡೆಂಟ್ಸ್ ಅಲ್ದವರು ಕೂಡ ಎಷ್ಟೋ ಜನ ನೋಡಿರ್ತಾರೆ ವಿಡಿಯೋಗಳನ್ನ. ನಾನು ಎಲ್ಲೋ ಇದ್ಕೊಂಡು ಯಾರಿಗೋ ಒಂದು ಟೀಚ್ ಮಾಡ್ತಾ ಇದ್ದೀನಿ, ಅದರಿಂದ ಯಾರೋ ಒಂದು ಮಕ್ಕಳು ಮಗು ಕಲಿತಾ ಇದೆ ಅಂದರೆ ಅದು ಒಳ್ಳೆಯ ಅಚೀವ್ಮೆಂಟ್ ತಾನೇ. ಎಲ್ಲೋ ಇದ್ದು ಮಗು ಎಲ್ಲೋ ಇದ್ದ ಮಗು ಏನು ಮಾಡುತ್ತೆ, ನಾನು ಹಾಕಿದಂಥ ಒಂದು ವ್ಯಾಕರಣಾಂಶದ್ದು ಅಥವಾ ಲೆಸನ್ ವಿಡಿಯೋನ ನೋಡುತ್ತೆ. ಆ ನೋಡಿಬಿಟ್ಟು ಅದರಲ್ಲಿ ಏನೋ ಒಂದು ಪಾಯಿಂಟನ್ನು ಕಲಿಯುತ್ತೆ ಆ ಮಗು. ಸೊ ಅದು ಒಂದು ಕಲಿಕೆ ಆಯ್ತಲ್ಲ, ಎಲ್ಲಿಂದ ಎಲ್ಲಿಗೆ ಒಂದು ಕಲಿಕೆ ಆಯ್ತಲ್ವಾ. ಆ ಒಂದು ಕಲಿಕೆ ಮಾಡೋಕ್ಕೋಸ್ಕರನಾದರೂ ನಾವು ಒಂದು ನಮ್ಮ ಸಮಯ ಕೊಡ್ಬೋದಲ್ವಾ. ಆ ಸಮಯ ಕೊಡೋದ್ರಿಂದ ಏನಾಗುತ್ತೆ, ಯಾರಿಗೋ ಒಬ್ರಿಗೂ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ. ಒಳ್ಳೆ ವಿಚಾರದ ವಿಡಿಯೋಗಳನ್ನ ಮಾಡಿ ಅಷ್ಟೆ. ನೀವು ಹೇಳುವಂತಹ ಮಾಡುವಂತಹ ವಿಡಿಯೋಗಳು ಹೇಗಿರ್ಬೇಕಂದ್ರೆ ನಿಮ್ಮ ಒಂದು ಜೀವನಕ್ಕೂ ಧಕ್ಕೆ ತರುವಂತಿರಬಾರ್ದು, ನಿಮ್ಮ ಜೀವನಕ್ಕೆ ಯಾವುದೇ ರೀತಿಯಾಗಿ ಚ್ಯುತಿ ಬರದಂತಿರುವಂಥ ವಿಡಿಯೋಗಳನ್ನ ನೀವು ಆರಾಮಾಗಿ ಮಾಡ್ಬೋದು, ಸಾಕಷ್ಟು ಮಾಡ್ಬೋದು. ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾಡಿದರೆ ಸಮಾಜದಲ್ಲಿ ಪ್ರಪಂಚದಲ್ಲಿ ಒಳ್ಳೊಳ್ಳೆ ವಿಚಾರಗಳು ಬೇಕಿರುವಂಥವರ ಸಂಖ್ಯೆ ಸಾಕಷ್ಟಿದೆ, ಖಂಡಿತ ಸಾಕಷ್ಟಿದೆ. ಆ ಸಾಕಷ್ಟು ಜನರು ಹುಡುಕ್ತಾ ಇರ್ತಾರೆ. ನಾವೆಲ್ಲ ಯೋಚನೆ ಮಾಡಿ ಒಂದು ಸಣ್ಣ ಒಂದು ಚಿಕ್ಕ ಎಕ್ಸಾಂಪಲ್ಲು, ಈಗ ಸಾಂಬಾರು ಮಾಡಬೇಕಾಗಿದೆ ಅಂತ ಅಂದ್ಕೊಳ್ಳಿ, ಟೊಮೊಟೊ ಸಾಂಬಾರು ಮಾಡಬೇಕಿದೆಪ್ಪ ನಾನೀಗ ಅಂತ ಅಂದ್ಕೊಳ್ಳಿ, ನೀವೇ ಅಂದ್ಕೊಳ್ಳಿ, ನೀವೇ ಮಾಡಬೇಕಂತ ಯೋಚನೆ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ಟೊಮೊಟೊ ಹಣ್ಣಿನ ರಾಶಿ ಇದೆ, ತುಂಬ ತಂದುಬಿಟ್ಟಿದ್ದೀವಿ ಮಾರ್ಕೆಟಿಂದ, ಟೊಮೊಟೊ ಹಣ್ಣನ್ನು ತಂದಿದ್ದೀವಿ, ಟೊಮೊಟೊವನ್ನು ತುಂಬ ಇದ್ದಾವೆ ಅದರಲ್ಲಿ. ಅವಾಗ ನಾವೇನು ಮಾಡ್ತೀವಿ, ಅದರಲ್ಲಿ ತುಂಬ ಇದ್ದ ನಂತರ ಅದು ಸ್ವಲ್ಪ ಅಲ್ಲಲ್ಲಿ ಒಂದೊಂದು ಕೆಟ್ಟೋಗ್ಬಿಟ್ಟಿದ್ದಾವೆ ಟೊಮೊಟೊ ಹಣ್ಣು ಅಂತ ಅಂದ್ಕೊಳ್ಳಿ. ಅವಾಗ ನಾವೇನು ಸಾಂಬಾರು ಮಾಡೋಕ್ಕೆ ಯಾವ ಹಣ್ಣನ್ನು ತಗೋತೀವಿ, ಯಾವ ಹಣ್ಣು ತಗೋತೀವಿ ಹೇಳಿ? ಕೆಟ್ಟೋಗಿರೋ ಹಣ್ಣನ್ನು ತಗೋತೀವ ಅಥವಾ ತುಂಬ ಚೆನ್ನಾಗಿರುವಂಥ ಅದು ಕೆಟ್ಟೋಗಿರೋದ್ರಲ್ಲೇ ಯಾವುದನ್ನು ಹುಡುಕ್ತೀವಿ ನಾವು? ಒಳ್ಳೊಳ್ಳೆ ಹಣ್ಣುಗಳನ್ನ ಹುಡುಕ್ತೀವಿ ತಾನೇ. ಒಳ್ಳೊಳ್ಳೆ ಹಣ್ಣುಗಳನ್ನ ಹುಡುಕಿ ಅದನ್ನು ತೆಗೆದುಕೊಂಡು ಮತ್ತದನ್ನು ತೊಳೆದು ಬಿಟ್ಟು ನಾವು ಟೊಮೊಟೊ ಸಾಂಬಾರನ್ನು ಮಾಡಿ ಆರಾಮಾಗಿ ಊಟ ಮಾಡ್ತೀವಿ. ಸಮಾಜದಲ್ಲಿ ಕೂಡ ಇದೇ ರೀತಿಯಾಗಿ ಒಳ್ಳೆಯ ವಿಚಾರವನ್ನು ಕೂಡ ಹುಡುಕುವಂಥವ್ರು ಸಾಕಷ್ಟು ಜನರಿದ್ದಾರೆ.
ಒಳ್ಳೆಯ ವಿಚಾರವನ್ನು ಹುಡುಕುವಂಥವ್ರು ಎಲ್ಲಾದರೂ ಸಿಗ್ಬೇಕಪ್ಪ ನನಗೆ, ಒಂದು ಒಳ್ಳೆ ವಿಚಾರ ಸಿಗ್ಬೇಕು ನನಗೆ, ಅದನ್ನು ತಗೋಬೇಕು ನಾನು, ಅದನ್ನು ಬಳಸ್ಕೋಬೇಕು ನಾನು, ಅದನ್ನು ಯೂಸ್ ಮಾಡ್ಕೋಬೇಕು ನಾನು, ಅದ್ರ ಬಗ್ಗೆ ಏನಾದರೂ ನಾನು ಸ್ವಲ್ಪ ನನ್ನ ಜೀವನವನ್ನು ಸರಿ ಮಾಡ್ಕೋಬೇಕು ನಾನು, ನಾನು ಬೆಳಿಬೇಕು ನಾನು, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕೆನ್ನುವಂತಹ ಮನಸ್ಥಿತಿ ಇರುವಂಥವರು ಪ್ರಪಂಚದಲ್ಲಿ ಸಾಕಷ್ಟು ಜನರಿದ್ದಾರೆ. ಆ ಸಾಕಷ್ಟು ಜನರಲ್ಲಿ ಎಲ್ಲೋ ಒಂದು ಕಡೆಗೆ ಆ ಒಳ್ಳೆ ಟೊಮೊಟೊ ಹಣ್ಣು ಸಿಕ್ಕಂಗೆ ನಮ್ಮ ಯಾವುದೇ ಒಂದು ಒಳ್ಳೆ ವಿಚಾರದ ಒಂದು ವಿಷಯಗಳು ಸಿಕ್ಬಿಡ್ತು ಅಂದರೆ ಖುಷಿನೇ ಖುಷಿ ಅವರಿಗೆ. ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ನಾವು ಬಯಸಿದ ಜೀವನ ಕೊಟ್ಟು ಸಿಕ್ಕಾಗ ಎಷ್ಟು ಖುಷಿ ಆಗುತ್ತಲ್ವ ನಮಗೆ. ನನಗೇನೋ ಅನ್ಸುತ್ತಪ್ಪ, ಈಗ ನಾನು ದೊಡ್ಡ ಬಂಗ್ಲೆ ಇರಬೇಕು, ಒಂದು ದೊಡ್ಡ ಮನೆ ಇರಬೇಕು, ಆ ಮನೆಯಲ್ಲಿ ಆರಾಮಾಗಿ ಮಹಾರಾಣಿ ಥರ ಮಹಾರಾಜನ ಥರ ಬದುಕಬೇಕು ಜೀವನ, ಕೈಗೊಂದು ಹಾಲು ಆಳಿರಬೇಕು, ಕಾಲಿಗೊಂದು ಆಳಿರಬೇಕು, ಹೇಳಿದ ತಕ್ಷಣ ಪಟ್ ಅಂತ ಯಾರೋ ತಂದಿಡಬೇಕು, ಒಂದ್ಸಲ ಕೂಗ್ಬಿಟ್ರೆ ಸಾಕು ಎಲ್ಲರೂ ಬಂದು ಹತ್ತು ಜನ ನಿಂತ್ಕೋಬೇಕು, ಏನು ಏನು ಹೇಳಿ ಏನು ಹೇಳಿ ಏನು ಹೇಳಿ ಅಂತ ಕೇಳಬೇಕು. ಈ ಥರ ಎಲ್ಲ ಒಂದು ಕನಸನ್ನು ಅಂದ್ಕೊಂಡ್ವಿ ಅಂತ ತಿಳ್ಕೊಳ್ಳಿ. ಅದು ಆ ಕ್ಷಣಕ್ಕೆ ಆಗ್ಬಿಟ್ರೆ ಏನನ್ಸುತ್ತೆ ಮನಸ್ಸು ಹೇಳಿ ನೋಡೋಣ. ಖುಷಿನಲ್ಲಿ ತೇಲಾಡ್ಬಿಡ್ತೀವಿ ನಾವಲ್ವಾ? ಅಯ್ಯೋ ನಾನು ಅನ್ಕೊಂಡೆ, ಈಗ ತಾನೇ ಅನ್ಕೊಂಡೆ ಗೊತ್ತಾ, ಈಗಿನ ಅದ್ರ ಬಗ್ಗೆ ಯೋಚನೆ ಮಾಡಿದೆ, ನಿಜನೇ ಆಗ್ಬಿಡ್ತು ಅದು ಅಂತೇಳಿ ಎಷ್ಟೇ ಎಕ್ಸೈಟ್ಮೆಂಟ್ ತೋರಿಸ್ತೀವಿ ಅಂದರೆ ನಾವು ಸಾಕಷ್ಟು ಎಕ್ಸೈಟ್ಮೆಂಟ್ ತೋರಿಸ್ತೀವಿ. ಅದೇ ರೀತಿಯಾಗಿ ಹುಡುಕ್ತಾ ಇರ್ತಾರೆ ಸಮಾಜದಲ್ಲಿ, ಜಗತ್ತಲ್ಲಿ, ಪ್ರಪಂಚದಲ್ಲಿ ಅವ್ರಿಗೆ ಬೇಕಾಗಿರುವಂಥ ವಿಚಾರವನ್ನು ಹುಡುಕ್ತಾ ಇರ್ತಾರೆ. ಸೊ ಆವಾಗ ಹುಡುಕುವಂಥ ಸಂದರ್ಭದಲ್ಲಿ ನಾವು ಏನಾದರೂ ಒಂದು ಹೊಸದನ್ನು ಅವ್ರು ಹುಡುಕುವಂಥ ವಿಚಾರವನ್ನು ನಾವು ಕೊಟ್ಟಾಗ ಏನಾಗುತ್ತೆ, ಖಂಡಿತವಾಗಿಯೂ ಕೂಡ ಅವರ ಮನಸ್ಸಿಗೆ ಒಂದು ಖುಷಿ ಕೊಟ್ಟಂತಹ ತೃಪ್ತಿ ನಮಗೆ ಸಿಗುತ್ತೆ. ಸೊ ನನಗೆ ಗೊತ್ತಿರುವಂಥ ಕೆಲವೊಂದು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನಲ್ಲಿರುವಂಥ ಸಾಕಷ್ಟು ವಿಡಿಯೋಗಳನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ತುಂಬ ಜನರು ವಿಡಿಯೋಸ್ ನೋಡ್ತಾ ಇದ್ದಾರೆ, ಕೆಲವೊಬ್ಬರು ಲೈಕ್ ಮಾಡ್ತಿಲ್ಲ, ಕೆಲವೊಬ್ರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಕೆಲವೊಬ್ರು ಏನು ಮಾಡ್ತಾ ಇದ್ದಾರೆ ವಿಡಿಯೋಸ್ನ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ. ದಯವಿಟ್ಟು ಸ್ಕಿಪ್ಗಳನ್ನ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದ ವಿಡಿಯೋಸ್ನ ನೋಡಲೇಬೇಡಿ. ಯಾಕಂದರೆ ಸ್ಕಿಪ್ ಮಾಡಿ ನೋಡೋದ್ರಿಂದ ಏನು ವಿಚಾರಗಳು ಗೊತ್ತಾಗಲ್ಲ ಅಲ್ವಾ? ಯಾವುದೇನೇ ಕೂಡ ಸ್ಕಿಪ್ ಮಾಡಿ ಯಾವುದೇ ವಿಡಿಯೋಗಳನ್ನ ನೋಡಬೇಡಿ ದಯವಿಟ್ಟು. ನಿಮಗೆ ವಿಡಿಯೋ ನೋಡೋಕ್ಕಾಯ್ತಾ ಖಂಡಿತವಾಗಿ ನೋಡಿ, ಪೂರ್ತಿಯಾಗಿ ನೋಡಿ. ನೋಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ನೋಡಬೇಡಿ ಅಂತ ಹೇಳಲ್ಲ, ಖಂಡಿತವಾಗಿ ನೋಡಿ ಅಂತಲೇ ರಿಕ್ವೆಸ್ಟ್ ಮಾಡ್ತೀನಿ ನಾನು. ಯಾಕಂದರೆ ನಿಮಗೋಸ್ಕರನೇ ವಿಡಿಯೋಗಳನ್ನ ಮಾಡ್ತೀನಿ ನಾನು. ಸೊ ನೀವೇ ಮಾಡಿಲ್ಲ ಅಂದರೆ ಯಾರಿಗೋಸ್ಕರ ವಿಡಿಯೋಗಳನ್ನ ಮಾಡಬೇಕಲ್ವಾ? ಇದೇ ರೀತಿಯಾಗಿ ಹೊಸ ಹೊಸ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದ್ರ ಜೊತೆಗೆ, ನಾನು ತಿಳ್ಕೊಳ್ಳೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಒಂದಿಬ್ಬರು ಮೂವರಿಗೆ ತಿಳಿಸುವಂಥ ಪ್ರಯತ್ನ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಚಾರಗಳಿಂದ ಯಾರೋ ಒಬ್ಬರು ವ್ಯಕ್ತಿಗಳಿಗೆ ಮೋಟಿವೇಶನ್ ಆಗ್ಬೋದು, ಸ್ಫೂರ್ತಿ ಆಗ್ಬೋದು, ಜೊತೆಗೆ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಮನಸ್ಸಿಗೆ ಸಮಾಧಾನವನ್ನು ಸಿಗ್ಬೋದು ಎನ್ನುವಂಥ ಉದ್ದೇಶದಿಂದ ಈ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಹೀಗೆ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ ರತ್ನಪ್ರಪಂಚ ಚಾನಲ್ನಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.